ಸ್ನೇಹಿತರೆ ನಮಸ್ಕಾರ. ಇತ್ತೀಚೆಗೆ ವೈರಲ್ ಆಗುತ್ತಿರುವ ಅನಂತ್ ಅಂಬಾನಿಯವರ ಮದುವೆ ಕಾರ್ಡಿನ ಬೆಲೆ ಎಷ್ಟು ಮತ್ತು ಈ ಕಾರ್ಡನ್ನು ಯಾವುದರಿಂದ ತಯಾರಿಸಲಾಗಿದೆ ಎಂದು ತಿಳಿದುಕೊಳ್ಳೋಣ. ಅನಂತ್ ಅಂಬಾನಿ ಮತ್ತು ರಾಧಿಕಾ ಮರ್ಚೆಂಟ್ ಜುಲೈ ಹನ್ನೆರಡರಂದು ಮುಂಬೈನಲ್ಲಿ ವಿವಾಹವಾಗಲಿದ್ದಾರೆ. ಅದ್ದೂರಿಯಾಗಿ ವಿವಾಹದ ಕಾರ್ಯಕ್ರಮ ಮಾಡಿಕೊಂಡಿದ್ದ ಈ ಜೋಡಿ ಈಗ ಮದುವೆ ತಯಾರಿಯಲ್ಲಿ. ಈ ಅದ್ದೂರಿ ಮದುವೆಯ ಆಹ್ವಾನ ಪತ್ರಿಕೆ ಕುರಿತಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಪ್ರಾರಂಭವಾಗಿದೆ. ರಿಲಯನ್ಸ್ ಇಂಡಸ್ಟ್ರಿಯ ಮುಖ್ಯಸ್ಥ ಮುಖೇಶ್ ಅಂಬಾನಿ ಇವರ ಕಿರಿಯ ಪುತ್ರ ಅಪಾರ ಕುಬೇರ ಅವರ ಅನಂತ್ ಅಂಬಾನಿಯ ರಾಧಿಕಾ ಮರ್ಚೆಂಟ್ ವಿವಾಹ ಸಮಾರಂಭವು ಸಾಕಾಗುವುದಿಲ್ಲ. ಅನಂತ್ ಅಂಬಾನಿಯ ಪ್ರತಿ ಮದುವೆ ಕಾರ್ಡಿನ ಬೆಲೆ ಎಷ್ಟು ಗೊತ್ತಾ? ಭಾರತದ ಅತ್ಯಂತ ದುಬಾರಿ ಮದುವೆ ಎಂದೇ ಹೆಸರಾಗಿರುವ ಈ ಮದುವೆ ವೈರಲ್ ಆಗುತ್ತಿರುವ ಆಮಂತ್ರಣ ಪತ್ರಿಕೆ ಬೆಲೆ ಅಕ್ಷರಾಂಶ ಸಿಕ್ಸ್ ಪಾಯಿಂಟ್ ಫೈವ್ ಲ್ಯಾಕ್, ಅಂದರೆ ಆರೂವರೆ ಲಕ್ಷ. ಇದು ಮೂರು ಕೆ ಜಿ ಬೆಳ್ಳಿಯ ದೇವಾಲಯದಲ್ಲಿ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ವಿಗ್ರಹಗಳನ್ನು ಹೊಂದಿದೆ ಹೊಂದಿದ ಮದುವೆ ಕಾರ್ಡ್ ಆಗಿದೆ ಸ್ನೇಹಿತರೆ. ಈ ಹಿಂದೆಯೂ ಅಂಬಾನಿ ಪುತ್ರಿ ಇಶಾ ಅಂಬಾನಿ ಮದುವೆ ಪತ್ರಿಕೆ ಬೆಲೆ ಮೂರು ಲಕ್ಷ, ಎಲ್ಲರೂ ಮುಖಸ್ಮಿತರಾಗಿದ್ದರು. ಬುಧವಾರ ಸಂಜೆ ಮಂತ್ರಿಗಳು ಮತ್ತು ವಿ ಐ ಪಿಗಳಿಗೆ ನೀಡಲಾದ ಈ ಮದುವೆ ಕಾರ್ಡ್ ಪ್ರಸ್ತುತ ಸುದ್ದಿಯಾಗುತ್ತಿದೆ. ಈ ವೆಡ್ಡಿಂಗ್ ಕಾರ್ಡ್ನ ವಿವರಗಳನ್ನು ತಿಳಿದ ಅನೇಕರು ನಮ್ಮಂಥವರು ಮದುವೆ ಮುಗಿದು ಹೋಗುತ್ತಿತ್ತು ಎಂಬ ಕಮೆಂಟ್ ಮಾಡುತ್ತಿದ್ದಾರೆ. ಅನಂತ್ ಅಂಬಾನಿ ಮತ್ತು ರಾಧಿಕಾ ಅವರು ಮುಂಬೈನಲ್ಲಿ ಜುಲೈ ಹನ್ನೆರಡರಂದು ವಿವಾಹವಾಗಲಿದ್ದಾರೆ. ಹಾಗಾದರೆ ಈ ಕಾರ್ಡನ್ನು ಯಾವುದರಿಂದ ತಯಾರಿಸಲಾಗಿದೆ ಎಂದು ತಿಳಿಯೋಣ. ಬೆಳ್ಳಿಯಿಂದ ಮಾಡಿದ ಚಿಕ್ಕ ದೇವಾಲಯದಂಥ ಪೆಟ್ಟಿಗೆ. ಪೆಟ್ಟಿಗೆಯನ್ನು ತೆರೆದ ತಕ್ಷಣ ಹಿಂದಿಯಲ್ಲಿ ವಿಷ್ಣುವಿನ ಸಹಸ್ರನಾಮ ಕೇಳಿಸುತ್ತದೆ. ಪೆಟ್ಟಿಗೆ ಒಳಗೆ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ವಿಗ್ರಹಗಳು ಇದ್ದು ಎಲ್ಲರ ಗಮನ ಸೆಳೆದವು. ಇದು ಸಿಲ್ವರ್ ಕಾರ್ಡ್ ಹಿನ್ನೆಲೆಯಲ್ಲಿ ಮಂತ್ರಗಳನ್ನು ನುಡಿಸುವ ಪುರಾತನ ದೇವಾಲಯದ ಮುಖ್ಯ ದ್ವಾರದಂತೆ ಕಾಣುತ್ತದೆ. ಕಾರ್ಡ್ ಮೂಲತಃ ಗಣೇ ಗಣೇಶ್, ಲಕ್ಷ್ಮಿ, ರಾಧಾ, ಕೃಷ್ಣ, ದುರ್ಗಾ ಮುಂತಾದ ಅನೇಕ ಹಿಂದೂ ದೇವತೆಗಳ ಚಿನ್ನದ ಚಿತ್ರವನ್ನು ಹೊಂದಿದೆ. ಅಂಬಾನಿಯವರ ಮದುವೆ ಆಹ್ವಾನ ಪತ್ರಿಕೆ ಮತ್ತೊಂದು ಬೆಳ್ಳಿಯ ಪೆಟ್ಟಿಗೆಯನ್ನು ಒಳಗೊಂಡಿದೆ. ಅದರ ಮುಂದೆ ವಿಷ್ಣುವಿನ ಆಕೃತಿ ಇದೆ. ಹಾಗಾದರೆ ಸ್ನೇಹಿತರೆ, ಅನಂತ್ ಅಂಬಾನಿಯವರ ಮದುವೆ ಪತ್ರಿಕೆ ಬಗ್ಗೆ ನಾವು ತಿಳಿದುಕೊಂಡಿದ್ದೇವೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.